ಹಾಯ್ ಎಲ್ಲರಿಗೂ ನಮಸ್ಕಾರ, ನಾನು ನಿಮ್ಮ ಅಶೋಕ. ಈ ತರ ಮಳೆ ಬರುವ ಸಮಯದಲ್ಲಿ ಎಲ್ಲರಿಗೂ ಕರಿದ ತಿಂಡಿ ತಿನ್ನುವ ಆಸೆ ಆಗುತ್ತದೆ. ನಾನು ನಿಮಗೆ ಸುಲಭವಾಗಿ ಮನೆಯಲ್ಲೇ ಈರುಳ್ಳಿ ಪಕೋಡ ಮಾಡುವ ವಿಧಾನವನ್ನು ಹೇಳಿಕೊಡುತ್ತೇನೆ. ಒಂದು ಅರ್ಧ ಕೆಜಿ ಆಗುವಷ್ಟು ಈರುಳ್ಳಿ, ಒಂದು ಐದು ಕರಿಬೇವು ಎಸಲು, ಒಂದು ಮೂರು ಪೀಸು ಕೊತ್ತಂಬರಿ ಸೊಪ್ಪು, ಸ್ವಲ್ಪ ಧನಿಯಾ ಜಜ್ಜಿದ್ದು, ಆಮೇಲೆ ಹಸಿಮೆಣಸು ಒಂದು ನಾಲ್ಕು ಪೀಸು, ಖಾರ ಬೇಕಾದ್ರೆ ಐದು, ಆಮೇಲೆ ಜೀರಿಗೆ, ಸಣ್ಣ ಶುಂಠಿ, ಪುಡಿ ಮಾಡಿದ ಧನಿಯಾ, ಖಾರದ ಪುಡಿ, ಸಾಲ್ಟ್, ಸಕ್ಕರೆ, ಸ್ವಲ್ಪ ಇಂಗ್ ಪೌಡ್ರ್. ಈರುಳ್ಳಿಯನ್ನು ಸೀದಾವಾಗಿ ಇಟ್ಕೊಂಡು ನಯ ಸಣ್ಣಕ್ಕೆ ಕೊಚ್ಕೊಳ್ಬೇಕು. ಈರುಳ್ಳಿ ಇದು ಅಡ್ಡದಿಡ್ಡ ಕೊಚ್ಚುಕಾಗ ನೀಟಾಗಿ ಇಷ್ಟು ಕಚ್ಚಿದ್ದೇನೆ. ಕರಿಬೇವು ನೈಸ್ ಕೊಚ್ಕೊಳ್ಬೇಕು. ಕೊತ್ತಂಬರಿ ಸೊಪ್ಪು ಅದನ್ನು ನುಣ್ಣಗೆ ಕೊಚ್ಕೊಳ್ಬೇಕು. ಆಮೇಲೆ ಶುಂಠಿ ಅದನ್ನು ನುಣ್ಣಗೆ ಕೊಚ್ಕೊಳ್ಬೇಕು. ಹಸಿಮೆಣಸು ಅದನ್ನು ನುಣ್ಣಗೆ ಕೊಚ್ಕೊಳ್ಬೇಕು. ಈ ನಾಲ್ಕು ಕರಿಬೇವು ಪೀಸನ್ನು ಸಪ್ರೇಟ್ ಲಾಸ್ಟ್ ಅಲ್ಲಿ ಹಾಕ್ಲಿಕ್ಕೆ ಇಟ್ಟಿರ್ತೇನೆ. ಈಗ ನಾನು ಎಲ್ಲ ಹಚ್ಚಿ ಇದನ್ನ ರೆಡಿ ಮಾಡಿ ಇಟ್ಕೊಂಡಿದ್ದೇನೆ. ಇದರಲ್ಲಿ ಒಂದ್ ಕಡಲೆ ಹಿಟ್ಟು ಇನ್ನೂರು ಗ್ರಾಮ ಫಸ್ಟು, ಐವತ್ತು ಗ್ರಾಮ ಫಸ್ಟ್ ಅಕ್ಕಿ ಹಿಟ್ಟು. ಒಂದು ಬಾಲ್ ತಗೊಳ್ತೇನೆ, ಅದಕ್ಕೆ ಈರುಳ್ಳಿ ಹಾಕ್ತಾ ಇದ್ದೇನೆ, ಹಸಿಮೆಣಸು, ಕೊತ್ತಂಬರಿ, ಕರಿಬೇವು, ಶುಂಠಿ, ಜೀರಿಗೆ, ಪುಡಿ ಮಾಡಿದ ಧನಿಯಾ, ಚಿಲ್ಲಿ ಪೌಡ್ರು, ಉಪ್ಪು, ಸಕ್ಕರೆ, ಇಂಗ್ ಪುಡಿ. ಅದಕ್ಕೆ ಸ್ವಲ್ಪ ಎಣ್ಣೆ ಹಾಕೋದು, ಒಂದು ಒಂದೂವರೆ ಟೇಬಲ್ ಸ್ಪೂನ್ ಎಣ್ಣೆ. ಸರಿಯಾಗಿ ಮಿಕ್ಸ್ ಮಾಡ್ಕೊಳ್ಬೇಕು ಅದನ್ನ. ನೀರ್ ಬರುವ ಹಂಗೆ ಸರಿ ಇಸ್ಕಿ ಸಣ್ಣ ಚೆನ್ನಾಗಿ ಇದ್ ಮಾಡ್ಬೇಕು ಅದನ್ನ. ನೀರು ಹೊಡಿಬೇಕು, ನೀರು ಹೊಡೆದಾಗ್ಲೇ ಅದು ಸರಿ ಆಗಿದೆ ಅಂತ ಅರ್ಥ. ಸರಿ ನೋಡಿ, ಈಗ ನನಗೆ ನೋಡಿ ಈ ತರ ಇಸ್ಕ್ತಾ ಇದ್ದೇನೆ, ಅದೇ ತರ ಗಿಮ್ಚ್ಬೇಕು. ಸರಿ ಗಿಮ್ಚಿದ್ರೇನೆ ಅದ್ರದ್ದು ಫ್ಲೇವರ್ ಎಲ್ಲ ಬರ್ಬೇಕು, ಎಲ್ಲ ಮಿಕ್ಸ್ ಆಗ್ಬೇಕು. ನೋಡಿ ಎಲ್ಲ ನೋಡಿ ಈ ತರ ಗಿಮ್ಚಿದಾಗ ಇದ್ರ ನೋಡಿ ನೀರ್ ಹೊಡಿದಿದೆ ಈಗ. ನೋಡಿ ಈಗ ಈಗ ಅಕ್ಕಿ ಹಿಟ್ಟು ಹಾಕ್ತಾ ಇದ್ದೇನೆ, ಆಮೇಲೆ ಆಮೇಲೆ ಕಡಲೆ ಹಿಟ್ಟು ಹಾಕ್ತಾ ಇದ್ದೇನೆ ನೋಡಿ. ಈಗ ಇದನ್ನ ಚೆನ್ನಾಗಿ ಮಿಕ್ಸ್ ಮಾಡ್ಕೊಳ್ಬೇಕು. ಎಲ್ಲ ಈರುಳ್ಳಿ ಅದ್ರ ಜೊತೆ ಎಲ್ಲದನ್ನು ನೀಟಾಗಿ ಅದನ್ನ ಇದು ಆಗ್ಬೇಕು, ಒಂದು ಹದಕ್ ಬರುತ್ತೆ. ಹದಕ್ ಬರುವಾದ್ರವರೆಗೂ ಅದನ್ನ ಕಲ್ಸ್ಕೊಳ್ಬೇಕು. ಕಲ್ಸ್ಕೊಟ್ಟು ಅದೇ ನೀರ್ ಹೊಡೆದು ನೀರನ್ನು ಯೂಸೇ ಮಾಡಬಾರ್ದು. ಇದಕ್ಕೆ ನೀರ್ ಒಂದ್ ಚೂರು ಯೂಸ್ ಮಾಡೋಂಗಿಲ್ಲ, ಅದೇ ನೀರ್ ಹೊಡಿತದೆ. ಅದನ್ನೇ ನೋಡಿ ಹಿಂಗೆ ಈಗ ನೋಡಿ ಹೆಂಗಾಗಿದೆ ನೋಡಿ. ಇದೇ ತರ ಇದ್ ಮಾಡ್ಕೊಳ್ಬೇಕು ನೀಟಾಗಿ. ನೋಡಿ ಎಲ್ಲ ಎಲ್ಲ ಮಿಕ್ಸ್ ಆಗಿದೆ. ಕಡಲೆ ಹಿಟ್ಟು, ಅಕ್ಕಿ ಹಿಟ್ಟು, ಈರುಳ್ಳಿ, ಹಸಿಮೆಣಸು ಏನ್ ಹಾಕಿದ್ದೇನೆ ಎಲ್ಲ ಕ್ಲೀನ್ ಆಗಿ ಮಿಕ್ಸ್ ಆಗಿದೆ ಇದ್ರಲ್ಲಿ. ನೋಡಿ ಹೆಂಗೆಲ್ಲ ಮಿಕ್ಸ್ ಆಗಿದೆ ನೋಡಿ. ಇದೇ ತರ ಮಿಕ್ಸ್ ಆಗ್ಬೇಕು ನೋಡಿ. ನೋಡಿ ಹೆಂಗಾಗಿದೆ ನೋಡಿ ಈಗ ನೋಡಿ. ಹಂಗೆ ಇದನ್ನ ಒಂದು ಹತ್ತು ನಿಮಿಷ ಇಟ್ಟು ಬಿಡ್ಬೇಕು. ಈಗ ಒಲೆ ಹಾಕ್ತಾ ಇದ್ದೇನೆ, ಎಣ್ಣೆ ಹಾಕ್ತಾ ಇದ್ದೇನೆ. ಇದನ್ನ ತೆಂಗಿನ ಎಣ್ಣೆ ಯೂಸ್ ಮಾಡಿದ್ದೇವೆ, ನೀವು ಯಾವ ಎಣ್ಣೆ ಆದ್ರೂ ಯೂಸ್ ಮಾಡ್ಬೋದು.
ನೋಡಿ ಎಣ್ಣೆ ಕಾಯ್ತಾ ಇದೆ. ಎಣ್ಣೆ ಒಂದ್ ಸ್ವಲ್ಪ ನೋಡಿ ಇದನ್ನ ಕಲಸಿ ಸೈಡಲ್ಲಿ ಇಟ್ಟಿದ್ದೇನೆ. ಅದೀಗ ನೋಡಿ ಎಣ್ಣೆಗೆ ಒಂದ್ ಸ್ವಲ್ಪ ನೀರ್ ಹಾಕಿ ನೋಡ್ಬೇಕು. ಅದು ಎಣ್ಣೆ ಸೌಂಡ್ ಬರುತ್ತೆ, ಚಿರಿ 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 ಅಂತ ಸೌಂಡ್ ಬರುತ್ತೆ. ಸೌಂಡ್ ಬರ್ತಾ ಇದೆ ನೋಡಿ, ಈಗ ಉಗುರು ಬರ್ತಾ ಇದೆ ನೋಡಿ, ಬರ್ತಾ ಇದೆ ಹಂಗೆ. ಈ ತರ ಸೌಂಡ್ ಬಂದ್ಮೇಲೆ ನೋಡಿ ಈಗ ನಾನು ಹಿಟ್ಟನ್ನು ತಗೊಂಡು ನೋಡಿ ಎಲ್ಲ ಬಿಡಿ ಬಿಡಿಯಾಗಿ ಒಂದೇ ತರ ಉಂಡೆ ಮಾಡಿ ಹಾಕ್ಬಾರ್ದು, ಬಿಡಿ ಬಿಡಿಯಾಗಿ ನೋಡಿ ಈಗ ಹೆಂಗೆ ಹಾಕ್ತಾ ಇರ್ಬೇಕು. ಎಣ್ಣೆ ಹಾಕಿದ ಕೂಡಲೇ ನೋಡಿ ಹೆಂಗ್ ಬರ್ತಾ ಇದೆ ನೋಡಿ. ನೋಡಿ ಹಾಗೆ ಅದೇ ತರ ಬಿಡಿ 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 ಮಾಡಿ ಸುತ್ತಲೂ ಎಣ್ಣೆ ಎಲ್ಲೆಲ್ಲಿ ಗ್ಯಾಪ್ ಇದೆ ಅಲ್ಲೆಲ್ಲ ಹಾಕ್ಬೇಕು. ಈಗ ಹಂಗೆ ನಾನು ಬಿಟ್ಟಿದ್ದೇನೆ, ಅದನ್ನಲ್ಲೇ ಫ್ರೈ ಆಗ್ತಿದೆ. ಬೆಂಕಿ ಜಾಸ್ತಿ ಬೆಂಕಿ ಇರಬಾರ್ದು ಅದಕ್ಕೆ, ಅದು ಮೀಡಿಯಂ ಬೆಂಕಿ ಇರ್ಬೇಕು. ಜಾಸ್ತಿ ಬೆಂಕಿ ಇದ್ದಾಗ ಅದು ಒಳಗಡೆ ಬೇಯಲ್ಲ, ಮೇಲ್ಗಡೆ ಕಪ್ಪಾಗಿ ನೀವು ತೆಗ್ದ ತಿಂದ್ರೆ ಟೇಸ್ಟ್ ಇರಲ್ಲ, ಗರ್ಗರಿ ಆಗಿರಲ್ಲ. ನೀವು ಎಷ್ಟು ಸಣ್ಣ ಬೆಂಕಿಯಲ್ಲಿ ಅದನ್ನ ರೋಸ್ಟ್ ಮಾಡ್ತೀರಾ ಅದು ಚೆನ್ನಾಗಿ ಬರುತ್ತೆ. ಅತೀ ಸಣ್ಣ ಬೆಂಕಿ ಮಾಡಿದ್ರು ಎಣ್ಣೆ ಕುಡಿತದೆ. ಅದನ್ನ ಒಂದು ಲಿಮಿಟ್ ಬೆಂಕಿಯಲ್ಲಿ ಇಟ್ಕೊಳ್ಬೇಕು. ಹಂಗೆ ಗೋಲ್ಡ್ ಕಲರ್ ಬರ್ತಾ ಇರುತ್ತೆ. ಇನ್ನೊಂದ್ಸರಿ ನೋಡಿ, ಈಗ ನಾ ತಿರ್ಸಾಕ್ತಾ ಇದ್ದೇನೆ ಅದನ್ನೀಗ. ಗೋಲ್ಡ್ ಕಲರ್ ಬರುತ್ತೆ ಚೆನ್ನಾಗಿ ನೋಡಿ, ಈಗ ಬರ್ತಾ ಇದೆ ನೋಡಿ ಗೋಲ್ಡ್ ಕಲರ್. ಇದೇ ತರ ಗೋಲ್ಡ್ ಕಲರ್ ಬಂತು ನೋಡಿ, ಬರ್ತಾ ಇದೆ ಇನ್ನು ಇನ್ನೊಂಚೂರು ನೋಡಿ ಗೋಲ್ಡ್ ಕಲರ್ ಬಂತಂದ ಮೇಲೆ ಅದನ್ನೇ ನೋಡಿ ಈಗ ನೋಡಿ ಈಗ ಆಗ್ತಾ ಇದೆ ನೋಡಿ. ನೋಡಿ ಈಗ ಆಯ್ತು ನೋಡಿ, ಗೋಲ್ಡ್ ಕಲರ್ ಬಂತದು ನೋಡಿ. ಎಣ್ಣೆನ ಬಸಿತು ನೀಟಾಗಿ ನೋಡಿ, ಗೋಲ್ಡ್ ಕಲರ್ ತರ ಇದೆ. ಈಗ ಇದ್ರಲ್ಲಿ ಹಾಕ್ತಿದ್ ನೋಡಿ ಹೆಂಗೆ ಪಕೋಡ ಬಿಡಿ ಬಿಡಿಯಾಗಿ ಹೆಂಗಿದೆ, ಒಂದು ಒಂದಕ್ಕೊಂದು ಅಂಟ್ಕೊಂಡಿಲ್ಲ, ನೀಟಾಗಿ ಬಂದಿದೆ ನೋಡಿ. ನೋಡಿ ಇದನ್ನೇ ಈಗ ನಾನು ಸ್ವಲ್ಪ ಕರ್ಬೇವು ಎತ್ತಿಟ್ಟಿದ್ನಲ್ಲ, ಆ ಕರ್ಬೇವನ್ನ ಎಣ್ಣೆಯಲ್ಲಿ ಫ್ರೈ ಮಾಡಿ ನೋಡಿ, ಅದನ್ನ ಸರಿ ರೋಸ್ಟ್ ಮಾಡಿ ನೋಡಿ, ರೋಸ್ಟ್ ಆಗುತ್ತೆ ಅದೆಲ್ಲ, ಎಣ್ಣೆ ನೀರಿನ ಅಂಶ ಎಲ್ಲ ಹೋಗ್ಬಿಡುತ್ತೆ ಅದು ಕರ್ಬೇವಿನಲ್ಲಿ ಇರೋದು. ಈಗ ಯಾವ ತರ ಗರ್ಗರಿಯಾಗಿರುತ್ತೆ ನೋಡಿ ಎಲೆ ಅದು. ಆ ಎಲೆನೇ ಅದ್ರ ಜೊತೆಲೆ ಪಕೋಡ ಜೊತೆಯಲ್ಲಿ ಹಾಕೋ ತಿಂದ್ರೆ ಇನ್ನೂ ಅದ್ರ ಟೇಸ್ಟೇ ಬೇರೆ ಆಗಿರುತ್ತೆ ನೋಡಿ. ಈಗ ಹಾಕ್ತೇನೆ ನೋಡಿ ಅದನ್ನ ಎಣ್ಣೆ ಬಸ್ಬಿಟ್ಟು ಪಕೋಡದ ಮೇಲೆ ಹಾಕಿದ್ರೆ ಅದು ನೋಡ್ಲಿಕ್ಕೂ ತುಂಬಾ ಚೆನ್ನಾಗಿ ಕಾಣಿಸುತ್ತೆ, ಸೋ ಆಗಿ ಕಾಣಿಸುತ್ತೆ. ಅದ್ರ ಜೊತೆಗೆ ಆ ಪಕೋಡ ಜೊತೆಗೆ ಕರ್ಬೇವಿನ ಎಲೆನೂ ಒಂಥರ ತಿಂತ ಇದ್ರೆ ಅದ್ರ ಟೇಸ್ಟೇ ಬೇರೆ ನೋಡಿ. ಎಲ್ಲ ನೋಡಿ ಎಷ್ಟೊಂದು ಇದಾಗಿ ಬಂದ್ ನೋಡಿ ಪಕೋಡ ಅಂದ್ರೆ ಒಳ್ಳೆ ಗೋಲ್ಡ್ ಕಲರ್ ಹೆಂಗಿದೆ ನೋಡಿ. ನೀವು ಅಂಗಡಿಯಲ್ಲಿ ಮಾಡಿದ್ರೆ ಈ ತರ ಎಲ್ಲ ಸಿಗುದಿಲ್ಲ. ಮನೆಯಲ್ಲಿ ಶುದ್ಧವಾಗಿ ಮಾಡ್ಕೊಂಡು ಅಂಗಡಿಯಲ್ಲಿ ಏನಾಗ್ತಾರೋ ಏನಾಗ್ತಾರೋ ಅನ್ನೋ ಭಯ. ಮನೆಯಲ್ಲಿ ಅದೇ ನೋಡಿ ಇದೇ ತರ ಮಾಡ್ಕೊಂಡು ನಾವು ಆರಾಮಾಗಿ ತಿನ್ಬಹುದು. ಇದು ಸ್ವಲ್ಪ ತೆಂಗಿನಕಾಯಿ ಚಟ್ನಿ ಅಥವಾ ಸಾಕ್ಸ್ ಜೊತೆಗೂ ತಿನ್ಬಹುದು, ಇನ್ನೂ ಚೆನ್ನಾಗಿರುತ್ತೆ ನೋಡಿ. ಇದು ಹೆಂಗಾಗಿದೆ ನೋಡಿ.